ಇವತ್ತು ಹೇಳ್ತೀನಿ, ಕಾರ್ಯಕ್ರಮಗಳು ಕೊಟ್ಟು ಸಹ ಈ ಸರ್ಕಾರಕ್ಕೆ ಶಕ್ತಿ ಇಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಜನ ದುಡ್ಡು ಕೊಟ್ಟಿದ್ದಾರೆ. ಅದರಿಂದ ಈಗ ನೋಡಿ, ಅದೇನೋ ಇಲ್ಲೂ ಘೋಷಣೆ ಮಾಡೋದ್ರೇನಪ್ಪ, ಎಂಥದ್ದು ನಮ್ಮ ರೈತರಿಗೀಗ ಹದಿನೇಳುವರೆ ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತೊಂದು ಸಾವಿರ ಸ್ಟೇಜ್ ಸ್ಟೇಜನ್ನು ಹೇಳ್ಬಿಟ್ಟು ಹೋಗೋರು. ತೋಟಗಾರಿಕೆ ಬೆಳೆ, ನೀರಾವರಿ ಬೆಳೆ, ಡ್ರೈಲ್ಯಾಂಡ್ ಬೆಳೆ, ಇದಕ್ಕೆಲ್ಲ ಹೇಳೋರಲ್ಲ, ಎಂಟೆಂಟು ಸಾವಿರ ಜಾಸ್ತಿ ಸಿಗ್ತದೆ ಅಂತೇಳಿ. ಇನ್ನು ಸಿಗಬೇಕಲ್ಲ ಅಲ್ಲಿ ರೈತನಿಗೆ. ಕೇಂದ್ರ ಸರ್ಕಾರಕ್ಕೆ ಒಂದು ವೀಕ್ಷಣೆ ಮಾಡಲಿಕ್ಕೆ, ಒಂದು ವರದಿ ತಗೊಳ್ಳಿಕ್ಕೆ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕಳಿಸಿ ಅಂತ ಇವತ್ತವರೆಗೂ ಕೊಟ್ಟಿದ್ದೀರೋ ಇಲ್ಲೋ ಗೊತ್ತಿಲ್ಲ ಅರ್ಜಿನ. ಇಲ್ಲ ನಿಮ್ಮ ಅಧಿಕಾರಿಗಳು ರೈತರಿಗೆ ನೀವೇನು ಬೆಳೆ ಹಾಳಾಗಿದೆ, ಆ ಬೆಳೆ ಕಿತ್ತಾಕ್ಬೇಡಿ, ಹಿಂಗೆ ಇರಬೇಕು ಅಂತಾರಂತೆ ಉತ್ತರ ಕರ್ನಾಟಕದಲ್ಲಿ. ಈಗ ಹಿಂಗಾರು ಮತ್ತೆ ಪ್ರಾರಂಭ ಆಗುತ್ತೆ. ಆ ಬೆಳೆ ಅಂತೂ ಹೋಯ್ತು, ಸರ್ವನಾಶ ಆದವರು ರೈತರು. ಈಗ ಮತ್ತೊಂದು ಬೆಳೆ ಬೆಳೀತಾರೆ, ಅದನ್ನ ಈಗ.